ಈಗ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಭಾಳಷ್ಟು ಮಳೆ ಆಗ್ತಾಯಿದೆ. ಇವತ್ತು ನಾವು ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಗುಲ್ಬರ್ಗಾಗೆ ಹೋಗಿ ಮಳೆ ಹಾನಿ ವೀಕ್ಷಣೆ ಮಾಡಿ ಬಂದು ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಪರಿಹಾರವನ್ನು ಯಾವ ರೀತಿ ಕೊಡ್ತೀವಿ, ರೈತರಿಗೆ ಎಷ್ಟು ಬೆಳೆ ಹಾನಿ ಆಗಿದೆ ಅಂತಕ್ಕಂಥದ್ದನ್ನ ಇನ್ನೂ ಸರ್ವೆ ಮಾಡಿಸಿಲ್ಲ. ಸರ್ಕಾರದಲ್ಲಿ ಇವತ್ತು ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಬೆಳೆ ಹಾನಿ ಎಷ್ಟಾಗಿದೆ, ಅದನ್ನ ರೈತರಿಗೆ ಯಾವ ರೀತಿ ತಲುಪಿಸ್ಬೇಕು, ಎಷ್ಟು ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದೇ ಇವತ್ತು ಸರ್ಕಾರದಲ್ಲಿ ಸರ್ವೆನೇ ಇನ್ನೂ ಮಾಡಿಸಿಲ್ಲ. ಇವತ್ತು ಇಡೀ ರಾಜ್ಯದ ಆಡಳಿತ ಎಲ್ಲೋ ಒಂದು ಕಡೆ ಕುಸಿತವನ್ನು ನಾವು ಕಂಡಿದ್ದೇವೆ. ಇವತ್ತು ಅವ್ರ ನಡುವೆನೇ ಕಚ್ಚಾಟ, ಇವತ್ತು ಅವ್ರ ನಡುವೆನೇ ಇವತ್ತು ದಿನ ಬೆಳಗಾದರೆ ಆ ಕಚ್ಚಾಟ ಬಿಟ್ಟರೆ ಬೇರೆ ಏನು ನಾವು ಕಾಣ್ತಾ ಇಲ್ಲ.
ದಸರಾ ದಸರಾ
ಹಾಂ, ಇವತ್ತು
ಆ ಡಿನ್ನರ್ ಮೀಟಿಂಗ್
ಹಬ್ಬದ ದಸರಾ
ಹೇಳ್ತಾ ಇದ್ದೀನಿ, ಇವತ್ತು ಅವರ ನಡುವೆ ಏನು ವ್ಯತ್ಯಾಸಗಳಿದ್ದಾವೆ ಕಾಂಗ್ರೆಸ್ ಪಕ್ಷದ, ಬಹುಶಃ ಅವ್ರವ್ರದ್ದೇ ಅವ್ರ ಅವರು ಅವ್ರ ಕಷ್ಟ ಸುಖಗಳನ್ನ ಅವರೇ ಬಗೆಹರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ರೈತರ ಕಷ್ಟ ಸುಖಗಳು, ರಾಜ್ಯದ ಜನರ ಕಷ್ಟ ಸುಖಗಳನ್ನ ಯಾರು ಕೇಳ್ತಾರೋ ಗೊತ್ತಿಲ್ಲ. ನಮ್ಮ ಮೈಸೂರಲ್ಲೂ ಇವತ್ತು ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಕುಸಿದಿದೆ. ಇವತ್ತು ನಾವು ನೋ ಗಮನಿಸ್ತಾ ಇದ್ದೀವಿ, ಇವತ್ತು ಯಾವ ರೀತಿ ಆಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಇದರ ಇದನ್ನು ಸರ್ಕಾರ ಭಾಳ ಸೂಕ್ಷ್ಮವಾಗಿ ಗಮನಿಸಿ ಅತಿ ಜರೂರಾಗಿ ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು
ಸರ್
ಸರ್, ನಿಮ್ಮ
ಮಾಡ್ತೀವಿ.
ಮೃತಪಟ್ಟ ಬಾಲಕಿಗೆ
ಕ್ಷೇತ್ರದಲ್ಲಿ ಏನಾದ್ರು ಮಳೆಯಿಂದ ಹಾನಿಯಾಗಿದೆ?
ನಮ್ಮ ಕ್ಷೇತ್ರದಲ್ಲಿ ಏನು ಅಂತ ಹೆಚ್ಚಾಗಿ ಮಳೆ ಹಾನಿ ಆಗಿಲ್ಲ. ಮಳೆ ಅತಿ ಹೆಚ್ಚು ಆಗಿರ್ತಕ್ಕಂಥ ಭಾಗಗಳಲ್ಲಿ ಎಲ್ಲೋ ಕೆಲವು ಕಡೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಿಟ್ಟು ನಮ್ಮ ಕ್ಷೇತ್ರದಲ್ಲಿ ಏನು ಅಂತ ಮಳೆ ಹಾನಿಯಿಂದ ಸಮಸ್ಯೆ ಆಗಿಲ್ಲ.
ಸರ್ sir
sir C M dinner meeters
ತಂಬಾಕಾರ ಜರ
ಮೈಸೂರಿನಲ್ಲಾದಂಥ ಮೃತಪಟ್ಟ ಬಾಲಕಿಗೆ ಸರ್ಕಾರ ಪರಿಹಾರ ಘೋಷಣೆಯನ್ನು ಕೂಡ ಮಾಡಲ್ಲ. ಜವಾಬ್ದಾರಿಯುತ ಸಚಿವರಾದಂಥವ್ರು ಅವ್ರಿಗೆ ಕನಿಷ್ಠವಾಗಿ ಅವ್ರಿಗೆ ಬೇಕಾದಂಥ ಸವಲತ್ತು ಕೊಡುವಂಥದ್ದು,
ಬೇರೆ ಎಲ್ಲ ಸಂದರ್ಭದಲ್ಲಿ
ಸೌಜನ್ಯಕ್ಕೂ ಇದು ಮಾಡಲ್ಲ,
ಭೇಟಿ ಮಾಡುವಂಥ ಕೆಲಸನೂ ಆಗಲ್ಲ ಸರ್.
ನಮ್ಮ ತವರು ಜಿಲ್ಲೆಯನ್ನ ಕ್ರೆಡಿಟ್ ಅನ್ನ ಸಿಎಂ ತಗೋತಾರೆ sir.
ಅದು ಸಿ ಎಂ ತವರು ಜಿಲ್ಲೆಯಲ್ಲಿ ಇಂಥ ಘಟನೆ ಆಗುತ್ತೆ, ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಾ ಸರ್?
ನಾನು ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು, ನಮ್ಮ ಮೈಸೂರಿನಲ್ಲಿ ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನ ಗಮನಿಸಬೇಕಾಗಿರ್ತಕ್ಕಂಥ ಭಾಳ ದೊಡ್ಡ ಜವಾಬ್ದಾರಿ ನಮ್ಮ ಸರ್ಕಾರದ ಮೇಲಿದೆ. ಸರ್ಕಾರ ಇವತ್ತು ಈ ವಿಚಾರಗಳನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿತ್ತು. ಇವತ್ತು ಆಗಿರ್ತ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವ್ರಿಗೆ ಸೂಕ್ತವಾದಂಥ ಪರಿಹಾರವನ್ನು, ಅವ್ರಿಗೆ ಶಕ್ತಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನಾದರೂ ಸೌಜನ್ಯಕ್ಕಾದರೂ ಮಾಡಬೇಕಾಗಿತ್ತು. ಅದನ್ನು ಸಹ ನಮ್ಮ ಸರ್ಕಾರ ಎಲ್ಲೋ ಒಂದು ಕಡೆ ಮಾಡಿಲ್ಲ ಅಂತಕ್ಕಂಥ ನಮ್ಮೆಲ್ಲರಿಗೂ ಸಹ ಭಾಳ ನೋವು ತರ್ತಕ್ಕಂಥ ವಿಚಾರ. ಅದನ್ನೆಲ್ಲವನ್ನು ಕೂಡಲೇ ಇವತ್ತು ಸರ್ಕಾರ ಎಚ್ಚೆತ್ಕೊಂಡು ಅವ್ರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮುಂದೆ ಯಾವುದೇ ರೀತಿಯಾದಂಥ ಘಟನೆಗಳು ನಡೆದೇ ರೀತಿಯಲ್ಲಿ ಮುನ್ನೆಚ್ಚರಿಕೆ ವಹಿಸಬೇಕು ಅಂತಕ್ಕಂಥ ನಮ್ಮೆಲ್ಲರ ಒತ್ತಾಯ.
Sir C M ಸಿನ್ನ ಡಿನ್ನರ್ ಮೀಟಿಂಗ್ ಸಾಕಷ್ಟು ಚರ್ಚೆ ಆಗ್ತಿದೆ ರಾಜಕೀಯದಲ್ಲಿ ಸರ್, ಏನಾದರೂ ಬದಲಾವಣೆ ಆಗ್ಬೋದಾ ಸರ್?
ನೀವು ನಮ್ಮನ್ನು ಕೇಳಿದ್ರೆ ನಮ್ಗೆ ಏನು ಗೊತ್ತಾಗುತ್ತೆ? ನಾವು jds ಪಕ್ಷದ ಶಾಸಕರು, ನೀವು ಕಾಂಗ್ರೆಸ್ ಪಕ್ಷದ ಶಾಸಕರು. ಇವತ್ತು ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಎಲ್ಲ ಎಲ್ಲರೂ ಅವರೇ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಶಾಸಕರೇ ಇದ್ದಾರೆ. ಬಹುಶಃ ನೀವು ಅವ್ರನ್ನ ಕೇಳಬೇಕು, ಡಿನ್ನರ್ ಮೀಟಿಂಗ್ ಏನು, ಪಕ್ಷದ ಒಳಗಡೆ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳೇನು ಅಂತಕ್ಕಂಥದ್ದನ್ನ ನೀವು ಕೇಳಬೇಕು.
ಇಲ್ಲ ಸರ್, ತಾವೇ ಹೇಳ್ತೀವಿ
ನಾನು ಹೇಳಿದ್ದೇನೆಂದರೆ, ನಾವು ದಿನ ಪೇಪರ್ ಓದ್ತಾ ಇದ್ದೀವಿ ಅಷ್ಟೇ.
ನಾವು ದಿನ ಪೇಪರ್ಲಿ, ಬೆಳಗ್ಗೆ ನಿಮ್ಮ ಟಿ ವಿಲಿ, ಮಾಧ್ಯಮದಲ್ಲೇ ನೋಡ್ತಾ ಇರೋದು. ನಮಗೇನು ಗೊತ್ತಿಲ್ಲ ಅದ್ರದ್ದು. ನಮ್ಮ ಒಳಗೆ ಏನಾಗ್ತಾ ಇದೆ, ಏನು ಬಿಡ್ತಾ ಇದೆ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ನೀವು ಇದನ್ನು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಕೇಳಿದ್ರೆ ಒಳ್ಳೆ.
ಈ ಬೆಳವಣಿಗೆ ನೋಡಿದ್ರೆ ಏನಾಗ್ಬೋದು ಅಂತ ಸರ್, ತಾವು ಏನಾಗ್ಬೋದು ಅಂತ ಏನ?
ಅಲ್ಲ, ನಿಮ್ ನಿಮಗೂ ಏನಾದ್ರು ಸ್ಫೋಟ ಆಗ್ಬೋದಾ ಸರ್ ಆ ರೀತಿ ಕಾಂಗ್ರೆಸ್ನಲ್ಲಿ?
ಅದನ್ನೇ ನಾನು ಹೇಳ್ತಾ ಇರೋದು, ನಮಗೇನು ಗೊತ್ತು? ನಾವು jds ಪಕ್ಷದ ಶಾಸಕರು, ಸ್ಫೋಟ ಆಗುತ್ತಾ, ಸ್ಫೋಟ ಆಗಲ್ವಾ, ಅಧಿಕಾರ ಹಸ್ತಾಂತರ ಆಗುತ್ತಾ, ಅಧಿಕಾರ ಹಸ್ತಾಂತರ ಆಗಲ್ವಾ ಅಂತಕ್ಕಂಥ ನಮಗೇನು ಗೊತ್ತು?
ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ನ ಕೆಲವು ಶಾಸಕರು ಕೂಡ ತಮ್ಮ ಸ್ನೇಹಿತರಾಗಿದ್ದಾರೆ.
ಕಾಂಗ್ರೆಸ್ನ ಪಕ್ಷದ ಶಾಸಕರು ಬಹುಶಃ ನಮಗೆ ರಾಜಕೀಯದ ಹೊರತಾಗಿ ಸ್ನೇಹಿತರಿದ್ದಾರೆ. ಅವ್ರು ಯಾರು ಈ ವಿಚಾರದ ಬಗ್ಗೆ ನಮಗೂ ಏನು ಹೇಳ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಇದ್ರ ಬಗ್ಗೆ ಭಾಳ ದೊಡ್ಡ ಗೊಂದಲ ಉಂಟಾಗಿದೆ. ಇಡೀ ರಾಜ್ಯದಲ್ಲೂ ಸಹ ಭಾಳ ದೊಡ್ಡ ಗೊಂದಲ, ಕಾಂಗ್ರೆಸ್ ಪಕ್ಷದ ಶಾಸಕರಿಗೂ ಗೊಂದಲ ಇದೆ. ಇದನ್ನು ಪರಿಹರಿಸ್ಕೊಳ್ಬೇಕಾದಂಥವ್ರು ಕಾಂಗ್ರೆಸ್ ಪಕ್ಷದವರು. ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ.
ಸರ್, ಈಗ ಎಚ್ ಡಿ ದೇವೇಗೌಡರು.